Hi, hello, Namaskara. Welcome back to my channel. ಈ ವಿಡಿಯೋ ಏನಂದರೆ, ನನ್ನ ಪಾಪುಗೆ ಫೀಡಿಂಗ್ ಸ್ಟಾಪ್ ಮಾಡಿದ್ದೀನಿ. ಸೊ ಅವತ್ತು ಸ್ಟಾಪ್ ಮಾಡಿದ ದಿವಸ ಯಾವ ರೀತಿ ಇತ್ತು, ಏನು ಮಾಡಿದ್ವಿ ಅಂತೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಬಂದು ಮಾರ್ನಿಂಗ್ಗೆ ಪಾಪು ಎದ್ದಿದ ತಕ್ಷಣ ಅಮ್ಮ ಹತ್ರ ಬರಬೇಕು ಅಂತ ಫುಲ್ ಹಠ ಮಾಡ್ತಾಯಿದ್ಲು. ಅದಕ್ಕೋಸ್ಕರ ಇಲ್ಲಿ ನಾನು ಟಿಫನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವಳಿಗೆ ಶಿಂಕ್ ಹತ್ರ ಬಿಟ್ಬಿಟ್ಟು ಆಟ ಆಡ್ಕೊಂಡಿರು ಅಂತೇಳಿ, ಅವ್ಳಿಗೆ ನೀರಂದರೆ ತುಂಬ ಇಷ್ಟ, ಅದಕ್ಕೆ ಅವಳು ಎಷ್ಟೊತ್ತಾದರೂ ಆಟ ಆಡ್ತಾ ಇರ್ತಾಳೆ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಅಲ್ಲಿ ಶಿಂಕ್ ಹತ್ರ ಬಿಟ್ಬಿಟ್ಟು ನಾನು ದೋಸೆ ಮಾಡ್ತಾಯಿದ್ದೀನಿ. ಸೊ ನಾನು ಹಾಲು ಬಿಡಿಸಿದ್ದೆಲ್ಲನೂ ಪ್ಲ್ಯಾನ್ ಮಾಡಿಕೊಂಡು ಬಿಡಿಸಿದೆ. ಅದಕ್ಕೋಸ್ಕರ ನಾನು ಒಂದು 3-4 ಡೇಸ್ಗೆ ಆಗುವಷ್ಟು ಇಡ್ಲಿಗೆ ಆಗಲಿ ದೋಸೆಗೆ ಆಗಲಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಫೀಡಿಂಗ್ ಸ್ಟಾಪ್ ಮಾಡಿದ್ದೆ. ಅದು ಇನ್ನು ಇಡ್ಲಿ ಕರೀಸ್ ಎಲ್ಲ ರೆಡಿ ಮಾಡಿದ್ದೆ. 4 ಡೇಸ್ಗೆ ಆಗುವಷ್ಟು ಕರೀಸು ಮಾಡಿ ಇಟ್ಬಿಟ್ಟಿದ್ದೆ. ಮಾರ್ನಿಂಗ್ ಎದ್ದಿದ ತಕ್ಷಣ ಕರೀಸ್ ಹಿಟ್ಟು ಮಾಡ್ಕೊಂಡ್ಬಿಟ್ಟು ದೋಸೆ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ದೋಸೆ ಮಾಡ್ತಾಯಿದ್ದೀನಿ ನಾನು ಬಂದು ಇಲ್ಲಿ. ಅದಕ್ಕೆ ಪಾಪು ಇಲ್ಲಿ ಆಟ ಆಡ್ತಾಯಿದ್ದಾಳೆ. ನಾನು ದೋಸೆ ಎಲ್ಲ ತಿಂದ್ಬಿಟ್ಟು ಇನ್ನು ಔಟ್ಸೈಡ್ ಹೋಗೋಣ ಅಂತ ಹೇಳ್ಬಿಟ್ಟು ಟಿಫನ್ ಮಾಡಿದ ತಕ್ಷಣ ಔಟ್ಸೈಡ್ ಹೋಗ್ತಾಯಿದ್ದೀವಿ. ಯಾಕಂದರೆ ಮನೆಯಲ್ಲಿದ್ದರೆ ಪಾಪು ನನಗೆ ನೋಡ್ತಾಳೆ, ಅಳ್ತಾಳೆ, ಹಾಲು ಬೇಕು ಅಂತ ಕೇಳ್ತಾನೆ ಇರ್ತಾಳೆ. ಅದಕ್ಕೋಸ್ಕರ ಔಟ್ಸೈಡ್ ಹೋದರೆ ಅವಳು ಔಟ್ಸೈಡ್ ಕೇಳಲ್ಲ, ಮನೇಲಿದ್ರೇ ನಾನು ಫೀಡ್ ಮಾಡಬೇಕು ಅಂತ ಅವಳು ಹಠ ಮಾಡ್ತಾಳೆ. ಔಟ್ಸೈಡ್ ಇದ್ದರೆ ನಾನು ಅಷ್ಟು ಕೇಳೋದೇ ಇಲ್ಲ ಅವಳು. ಔಟ್ಸೈಡ್ ಇದ್ದರೆ ಆಟ ಆಡ್ಕೊಂಡಿರ್ತಾಳೆ. ಅದಕ್ಕೋಸ್ಕರ ಜಿಶುದು ಲೈಬ್ರರಿ ಬುಕ್ಸ್ ಇತ್ತು, ಅವೆಲ್ಲ ರಿಟರ್ನ್ ಮಾಡಬೇಕಾಗಿತ್ತು. ಅದಕ್ಕೆ ಲೈಬ್ರರಿ ಹತ್ರ ಬಂದ್ವಿ. ಇನ್ನು ಅವರು ಬುಕ್ಸ್ ಎಲ್ಲ ರಿಟರ್ನ್ ಮಾಡೋಕ್ಕೆ ಹೋದರು. ನಾವಿನ್ನು ಏನು ಮಾಡೋದು ಅಂತೇಳಿ ನಾನು ಪ್ಲೇ ಏರಿಯಾದಲ್ಲಿ ಪಾಪುನ ಕರ್ಕೊಂಡು ಬಂದೆ, ಇಲ್ಲಿ ಆಟ ಆಡಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಆಟ ಆಡ್ಕೊಂಡಿರ್ತಾಳೆ ಅಂತೇಳಿ ನಾನು ಪ್ಲೇ ಏರಿಯಾಗೆ ಬಂದೆ. ಇನ್ನು ಅಲ್ಲಿ ಪಕ್ಕದಲ್ಲಿ ಸ್ಕೇಟಿಂಗ್ ಆಡೋಕ್ಕೆಲ್ಲ ಈ ಥರ ಇರುತ್ತೆ. ಅಲ್ಲಿ ಜಿಶು ನಾನು ಸ್ಕೂಟರಲ್ಲಿ ಬೈಕಲ್ಲಿ ಆಟ ಆಡಬೇಕು ಅಂತ ಹೇಳ್ದೆ. ಅದಕ್ಕೆ ಅವರಪ್ಪ ಸರಿ ನೀನು ಅಲ್ಲಿ ಪಾಪುನ ಅಲ್ಲಿ ಪ್ಲೇ ಏರಿಯಾದಲ್ಲಿ ಆಟ ಆಡಿಸು, ನಾನು ಇವ್ನಿಗೆ ಇಲ್ಲಿ ನೋಡ್ಕೊತೀನಿ ಅಂತ ಹೇಳಿದ್ರು. ನಾನು ಅಲ್ಲಿಗೆ ಹೋದೆ, ಪ್ಲೇ ಏರಿಯಾದಲ್ಲಿ ಕರ್ಕೊಂಡೋಗಿ. ಬಟ್ ಅಲ್ಲಿ ಅವಳು ತುಂಬ ನನಗೆ ಎತ್ಕೋ, ಅದು ಮಾಡು ಇದು ಮಾಡು ಅಂತ ತುಂಬ ಕಾಟ ಕೊಡ್ತಾಯಿದ್ಲು. ಅದಕ್ಕೆ ನನಗೆ ಆಗಿಲ್ಲ ನೋಡ್ಕೊಳೋದಕ್ಕೆ. ನಾನು ಇಲ್ಲಿಗೆ ಬಂದುಬಿಟ್ಟು ಅವರಪ್ಪಗೆ ಹೇಳ್ತಾ ಇದ್ದೆ, ನನಗೆ ಆಗ್ತಾಯಿಲ್ಲ, ಅವಳು ತುಂಬ ಎತ್ಕೋ ಅಂತ ಹೇಳ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಒಂದು ನೈಟೆಲ್ಲ ಸ್ವಲ್ಪ ಆಡ್ತಿದ್ದಾಳೆ, ಸ್ವಲ್ಪ ಕ್ರ್ಯಾಂಕಿಯಾಗೇ ಇದ್ಲು. ನೈಟೆಲ್ಲ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ, ಅದಕ್ಕೋಸ್ಕರ ಅವಳು ಸ್ವಲ್ಪ ಕ್ರ್ಯಾಂಕಿಯಾಗೇ ಇದ್ಲು ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಕರ್ಕೊಂಡ್ಬಂದೆ. ಅವ್ರ ಅಣ್ಣ ಆಟ ಆಡೋದು ನೋಡಿಕೊಂಡು ಆಟ ಆಡ್ತಾ ಇರ್ತಾಳೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಅವರಪ್ಪ ನಾನಿಬ್ಬರು ಒಂದೇ ಹತ್ರ ಇದ್ದಾಗ ಸ್ವಲ್ಪ ಆಟ ಆಡ್ಕೊಂಡು ಚೆನ್ನಾಗಿದ್ಲು. ಅವ್ರ ಅಣ್ಣ ಆಟ ಆಡೋದು ನೋಡಿಬಿಟ್ಟು ಅವಳು ಮೇಲೆ ಹತ್ತೋದು ಇಳಿಯೋದು ಆಟ ಆಡ್ಕೊಂಡು ಆರಾಮಾಗಿದ್ಲು. ಅದಕ್ಕೆ ಇಲ್ಲೇ ಒಂದು 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ, ಆಟ ಆಡ್ತಾ ಇದ್ದಾಳಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ಮಧ್ಯಾಹ್ನಕ್ಕೇನು ಅಷ್ಟು ನಾನು ಫುಡ್ ರೆಡಿ ಮಾಡೋ ಕೆಲಸ ಎಲ್ಲ ಕರೀಸಿದ್ದಾವೆ, ಹೋಗ್ಬಿಟ್ಟು ರೈಸ್ ಮಾಡ್ಕೊಳೋದಷ್ಟೇ. ಅದಕ್ಕೋಸ್ಕರ ಲಂಚ್ ಟೈಮ್ವರೆಗೂ ಇಲ್ಲೇ ಇರೋಣ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಇದ್ವಿ. ಇನ್ನು ಪಾಪುನು ಅಲ್ಲಿ ಅವ್ರ ಅಣ್ಣ ಜೊತೆ ಆಟ ಆಡ್ತಾಯಿದ್ಲು. ಅದಕ್ಕೆ ನಾನು ಅಲ್ಲಿ ಕುತ್ಕೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಮ್ಮ ಹಸ್ಬೆಂಡ್ಗೆ ಹೇಳ್ದೆ, ಸ್ವಲ್ಪ ಒಂದು ರೌಂಡಾಗೆ ವಾಕಿಂಗ್ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಔಟ್ಸೈಡ್ ಬಂದೆ ನಾನು. ಈ ಕಡೆ ಇಲ್ಲೆಲ್ಲ ಗಾರ್ಡನ್ ಇದೆ, ಅದಕ್ಕೆ ಗಾರ್ಡನ್ ನೋಡ್ಕೊಬರ್ತೀನಿ ಯಾವ ರೀತಿ ಇದೆ ಏನು ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ್ ಇರುತ್ತೆ ಅಲ್ವ, ನೆಕ್ಸ್ಟ್ ಇಯರ್ ನಾವು ಮಾಡ್ಬೋದಲ್ವ ಅಂತ ಹೇಳ್ಬಿಟ್ಟು ನಾನು ನೋಡ್ಕೊಂಬರ್ತೀನಿ ಅಂತ ಅಲ್ಲಿ ಗಾರ್ಡನ್ ಹತ್ರ ಹೋಗ್ತಾಯಿದ್ದೀನಿ. ಬಟ್ ಅಲ್ಲಿ ಏನು ನಾನು ವೀಡಿಯೋ ಮಾಡಿಲ್ಲ, ಎಲ್ಲ ಬೇರೆಯವ್ರ ಗಾರ್ಡನ್ ಅಲ್ವ ಯಾಕೆ ಅಂತೇಳಿ ನಾನು ಅಲ್ಲಿ ಏನು ವೀಡಿಯೋ ಮಾಡಿಲ್ಲ. ಬಟ್ ನನಗೆ ಅಲ್ಲಿ 1 ಅವರ್ ಆದಮೇಲೆ ನಂಗೆ ತುಂಬ ಹಸಿವಾಗ್ತಾಯಿತ್ತು. ನಾನು ಜಾಸ್ತಿ ಊಟ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಒಂದೇ ದೋಸೆನೇ ತಿಂದಿದ್ದು. ಅದಕ್ಕೆ ತುಂಬ ಹಸಿವಾಗ್ತಾಯಿತ್ತು. ನಮ್ಮವ್ರಿಗೆ ಹೇಳಿದ್ರೆ ಮತ್ತೇನಾದರೂ ತಿಂತೀಯಾ ಅಂತ ಹೇಳಿದ್ರು ಅವರು. ಮತ್ತು ನಾನೇ ಬೇಡ, ಏನಾದರೂ ಡ್ರಿಂಕ್ಸ್ ತಗೊತೀನಿ ಅಂತೇಳ್ಬಿಟ್ಟು ಸ್ಟಾರ್ ಬಕ್ಸ್ಗೆ ಹೋಗಿ ಡ್ರ್ಯಾಗನ್ ಲೆಮನೇಡ್ ತಗೊಂಡೆ. ಹಾಗೆ ಮಕ್ಕಳು ಇಬ್ಬರೂ ಚಾಕ್ಲೇಟ್ ಮಿಲ್ಕ್ ತಗೊಂಡ್ರು. ಪಾಪು ಏನು ಕುಡಿಯಲ್ಲ, ಸುಮ್ಮನೆ ಅವಳು ಚಾಕ್ಲೇಟ್ ಮಿಲ್ಕು ಅವ್ರ ಅಣ್ಣ ತಗೊಂಡಿದ್ದಕ್ಕೆ ನೋಡಿ ಬೇಕು ಅಂತ ಕೇಳಿದ್ಲು, ಬಟ್ ಅವಳು ಕುಡ್ದಿಲ್ಲ. ಇನ್ನು ಸರಿ ಅಂತೇಳಿ ನಾನು ತಗೊಂಡಿರೋ ಡ್ರಾಗನ್ ಫ್ರೂಟೇ ಕೊಟ್ಟು ಆ ಡ್ರಿಂಕ್ ಕೊಟ್ಟರೆ ಅದೇ ಕುಡಿದ್ಲು. ಇನ್ನು ಅಲ್ಲಿಂದ ನಾವು ಮನೆಯಲ್ಲಿ ಮಿಲ್ಕ್ ಆಗೋಗಿತ್ತು, ಅದಕ್ಕೋಸ್ಕರ ಮೆಟ್ರೋದಲ್ಲಿ ಹೋಗಿ ಮಿಲ್ಕ್ ತಗೊಬರ್ತೀನಿ ಅಂತ ನಮ್ಮ ಹಸ್ಬೆಂಡ್ ಹೇಳಿದ್ರು. ನೀವು ಕಾರಲ್ಲೇ ಕುತ್ಕೊಳ್ಳಿ ಅಂತ ಹೇಳಿದ್ರು. ಬಟ್ ನಾವು ಕಾರಲ್ಲಿ ಇದ್ಕೊಂಡು ನಾವೇನು ಮಾಡಲಿ, ನಾವೇನು ಪರ್ಚೇಸ್ ಮಾಡಲ್ಲ, ಸುಮ್ಮನೆ ಬರ್ತೀವಿ ಅಷ್ಟೇ ಅಂತ ಹೇಳಿದ್ವಿ. ಬಟ್ ಅಲ್ಲಿ ನಾವೇನು ತಗೊಳಲ್ಲ ಅಂತ ಹೋಗ್ಬಿಟ್ಟು ಅಲ್ಲಿ ನೋಡಿದ್ರೆ ಬಿಲ್ ನೋಡಿದ್ರೆ $100 ಮಾಡಿದ್ವಿ. ನಮ್ಮ ಹಸ್ಬೆಂಡ್ ಅದೇ ಹೇಳ್ತಾಯಿದ್ರು, ಏನು ತಗೊಳಲ್ಲ ಅಂತ ಹೇಳ್ತೀರಾ, ಬಟ್ ಇಲ್ಲಿಗೆ ಬಂದರೆ 100 ಮೇಲೇ ಬಿಲ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಅದೇನು ಬೇಡ ಅಂತಲೇ ಹೋಗ್ತೀವಿ, ಬಟ್ ಅದೆಲ್ಲ ನೋಡಿದ್ಮೇಲೆ ಇದಿಲ್ಲ ಮನೆಯಲ್ಲಿ ಅದಿಲ್ಲ ಅಂತ ಎಲ್ಲ ತೊಗೊಂಡ್ಬಿಡ್ತೀವಿ ಅಷ್ಟೇ ಅಲ್ವ, ಹೆಣ್ಮಕ್ಳೆಲ್ಲರೂ ಅಷ್ಟೇ ಅಲ್ವಾ. ಇನ್ನು ಮನೆಗೆ ಬಂದಿದ್ದ ತಕ್ಷಣ ಇವನೇನೋ ಟಿವಿಯಲ್ಲಿ ನೋಡಿದ್ನಂತೆ, ಇದು ಡೈಪರಲ್ಲಿ ಸ್ನೋ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಅವನು ಪಾಪು ಡೈಪರ್ಗಳಿದ್ದಾವಲ್ಲ ದಂಡಿಯಾಗಿ, ಅದಕ್ಕೆ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಇದು ಮಾಡ್ತಾಯಿದ್ದೆ. ಅದಕ್ಕೆ ಸರಿ ಅಂತೇಳಿ ಒಂದು ಡೈಪರ್ ಕೊಟ್ಬಿಟ್ಟೆ. ನಾನು ಡೈಪರ್ ಒಳಗಡೆ ಕಟ್ ಮಾಡಿಬಿಟ್ಟು ಅದೆಲ್ಲ ಹತ್ತಿ ಥರ ಇರುತ್ತಲ್ಲ ಅದೆಲ್ಲ ಸೈಡಿಗೆ ತೊಗೊಂಡ್ಬಿಟ್ಟು ಇನ್ನು ಡೈಪರ್ ಬಿಸಾಕ್ಬಿಟ್ಟೆ. ಅದರಲ್ಲಿ ಸ್ವಲ್ಪನೇ ವಾಟರ್ ಹಾಕ್ತಾ. ಬಟ್ ನನಗೆ ಅನಿಸಿದ್ದೇನೆಂದರೆ ಆ ಹತ್ತಿಯಲ್ಲಿ ಸ್ನೋ ಆಗಿಲ್ಲ, ಅದು ಪೌಡ್ರ್ ಥರ ಇದೆ ನೋಡಿ, ಅದರಲ್ಲಿ ಸ್ನೋ ಥರ ಅನ್ನಿಸ್ತು. ಬಟ್ ಮಕ್ಳಿಗೆ ಚೆನ್ನಾಗಿ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ. ನಾನು ಅದೇ ಅಂತ ಇದ್ದೀನಿ, ಇಲ್ಲಿ ಸಮ್ಮರ್ಗಿಂತ ವಿಂಟರೇ ಜಾಸ್ತಿ ಇರುತ್ತೆ. ವಿಂಟರಲ್ಲೆಲ್ಲ ಸ್ನೋ ಅಲ್ಲಿ ಆಟ ಆಡಿರ್ತೀಯ ಅಲ್ವೇನೋ, ಈ ಸಮ್ಮರಲ್ಲಾದರೂ ಏನು ನೀನು ಅಂದರೆ, ಇಲ್ಲ ನಾನು ಆಟ ಆಡಬೇಕು ಅಂತ ಹೇಳ್ಬಿಟ್ಟು ಏನೋ ಮಾಡ್ತಾಯಿದ್ದೀನಿ. ಇವಾಗ ಹಾಲಿಡೇಸ್ ಅಲ್ವಾ, ಏನೋ ಒಂದು ಹುಡುಕ್ತಾನೇ ಇರ್ತಾನೆ, ಏನೋ ಒಂದು ಮಾಡಲೇಬೇಕು ಅಂತ ಹುಡುಕ್ತಾನೇ ಇರ್ತಾನೆ. ಮನೆಯಲ್ಲಿ ಮನೆ ಗಲೀಜು ಮಾಡ್ತಾನೆ ಇರ್ತಾನೆ. ನೋಡಿ ಕೆಳಗಡೆ ಎಲ್ಲ ಎಷ್ಟು ಚೆಲ್ಲಿದ್ದಾರೆ ನೋಡಿ, ಇಲ್ಲಿ ಕೆಳಗಡೆ ಎಲ್ಲ ಪೌಡ್ರ್ ಬಿದ್ದಿತ್ತು, ಅಲ್ಲಿ ಪೌಡ್ರ್ ಮೇಲೆ ವಾಟ್ರ್ ಬಿದ್ದಿದ ಮೇಲೆ ಸ್ನೋ ಥರ ಕಾಣಿಸ್ತಾ ಇದೆ. ನನಗೆ ಅದೇ ಅವಾಗ ಅನ್ನಿಸ್ತು, ಈ ಪೌಡ್ರಿಂದ ಆ ಥರ ಕಾಣಿಸ್ತಾ ಐತೆ, ಹತ್ತಿಯಿಂದ ಆ ಥರ ಸ್ನೋ ಥರ ಕಾಣಿಸ್ತಾ ಇಲ್ಲ, ಪೌಡ್ರು ಸ್ನೋ ಥರ ಕಾಣಿಸ್ತಾ ಇದೆ ಅಂತ ಅನಿಸ್ತು. ಆಮೇಲೆ ನಮ್ಮ ಜಿಶು ನನಗೆ ರೈಸ್ ಬೇಡ, ನಂಗೆ ಪಾಸ್ತಾ ಬೇಕು ಅಂತ ಕೇಳಿದೆ. ಅದಕ್ಕೆ ಬೇಗ ಆಗಬೇಕು, 10 ಮಿನಿಟ್ಸ್ ಎಲ್ಲ ಆಗಬೇಕು, ನನಗೂ ಕಷ್ಟ ಇರಬಾರ್ದು ಅಂತ ಹೇಳ್ಬಿಟ್ಟು ನಾನು ಇದು Hidden pasta ಮಾಡ್ತಾಯಿದ್ದೀನಿ. ಇದು ತುಂಬ ಬೇಗ ಆಗುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನಮಗೂ ಯೋಚನೆ ಇರುತ್ತಲ್ಲ, ಮಕ್ಕಳು ವೆಜಿಟೇಬಲ್ಸೇ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ರೆ ವೆಜಿಟೇಬಲ್ಸು ಹೋಗುತ್ತೆ ಮಕ್ಕಳಿಗೆ, ಅವರು ತಿಂತಾರೆ ಇಷ್ಟಪಟ್ಟು, ಅವ್ರಿಗೂ ಗೊತ್ತಾಗಲ್ಲ ವೆಜಿಟೇಬಲ್ಸ್ ತಿಂದಿದ್ದೀವಿ ಅಂತ ಹೇಳ್ಬಿಟ್ಟು. ಇದರಲ್ಲಿ ಏನೂ ಇಲ್ಲ, ಸ್ವಲ್ಪ ಸ್ವಲ್ಪನೇ ಆಯಿಲಲ್ಲಿ ಕುಕ್ಕರ್ ಇಟ್ಕೊಂಡು ಕುಕ್ಕರಲ್ಲಿ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದರಲ್ಲಿ ಬೆಳ್ಳುಳ್ಳಿ, ನಮ್ಗೆ ಇಷ್ಟ ಆಗಿದ್ದ ತರಕಾರಿ ಎಲ್ಲ ಹಾಕ್ಕೋಬೋದು. ನಾನು ಟೊಮೊಟೊ, ಈರುಳ್ಳಿ, ಕ್ಯಾರೆಟ್, ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಜಿಶುಗೋಸ್ಕರ ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಯೂಸ್ ಮಾಡಿದ್ದೀನಿ. ದೊಡ್ಡವ್ರಿಗಾದರೆ ನಾರ್ಮಲ್ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ಬೋದು, ಬಟ್ ಅವನಿಗೆ ಅಂತೇಳಿ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಈ ಥರ ಪಾಸ್ತಾ ಬಾಯ್ಲ್ ಮಾಡೋಕೆ ಇಟ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ಕ್ರೀಮ್ ಯೂಸ್ ಮಾಡ್ತಾರೆ, ಬಟ್ ನನ್ನ ಹತ್ರ ಕ್ರೀಮ್ ಇಲ್ಲ. ಕ್ರೀಮ್ ಇಲ್ಲ ಅಂದರೆ ಈ ರೀತಿ ಮಾಡ್ಬೋದು. ಪನ್ನೀರ್ ಇರುತ್ತಲ್ವ, ಸೊ ಪನ್ನೀರನ್ನ ಸ್ವಲ್ಪ ನಾವು ನಮ್ಗೆ ಎಷ್ಟು ಬೇಕೋ ಕ್ರೀಮು ಅಷ್ಟು ಸ್ವಲ್ಪ ಪನ್ನೀರ್ ಕಟ್ ಮಾಡ್ಕೊಂಬಿಟ್ಟು ಇದನ್ನು ನಾವು ಹಾಲಲ್ಲಿ ಹಾಕಿಬಿಟ್ಟು 10-15 ಮಿನಿಟ್ಸ್ ನೆನೆಸಿಟ್ರೆ ಸಾಕು, ಮೆತ್ತಗಾಗುತ್ತೆ ಪನ್ನೀರ್. ಆಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ಮಿಕ್ಸಿ ಜಾರಲ್ಲಿ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ಕ್ರೀಮ್ ಥರನೇ ಇರುತ್ತೆ. ನಾವು ಬೇರೆ ಕ್ರೀಮ್ ಯೂಸ್ ಮಾಡೋ ಕೆಲಸನೇ ಇರಲ್ಲ. ನೋಡಿ, ಒಂದು ವಿಸಿಲ್ಗೆ ಈ ರೀತಿ ಬಾಯ್ಲ್ ಆಗಿದೆ ವೆಜಿಟೇಬಲ್ಸ್ ಎಲ್ಲನೇ. ಇದು ಇನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳೋದಷ್ಟೇ. ಇನ್ನು ವೆಜಿಟೇಬಲ್ಸ್ ಎಲ್ಲ ಈ ಥರ ಪೇಸ್ಟ್ ಆಗುತ್ತೆ. ಇದೇ ವೆಜಿಟೇಬಲ್ ಅಂತೇನಿಲ್ಲ, ನಮ್ಗೆ ಯಾವ ವೆಜಿಟೇಬಲ್ ಆದರೂ ಯೂಸ್ ಮಾಡ್ಬೋದು ಇದರಲ್ಲಿ. ಮತ್ತು ಅದೇ ಕುಕ್ಕರಲ್ಲಿ ನಾನು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ನಾವೇನು ವೆಜಿಟೇಬಲ್ಸ್ ಎಲ್ಲ ಪ್ಯೂರಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಇನ್ನೇದು ತುಂಬ ಕುದಿಯೋ ಕೆಲಸನೂ ಇಲ್ಲ, ಯಾಕಂದರೆ ಆಲ್ರೆಡಿ ಬಾಯ್ಲ್ ಆಗಿರೋ ವೆಜಿಟೇಬಲ್ಸೇ ಒಂದು 2 ಮಿನಿಟ್ಸ್ ಕುದಿದ್ರೆ ಸಾಕು. ಆಮೇಲೆ ನಾವು ಪಾಸ್ತಾ ಯಾವ ಪಾಸ್ತಾ ಆದರೂ ಯೂಸ್ ಮಾಡ್ಕೋಬೋದು, ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಪಾಸ್ತಾ ಹಾಕ್ಕೊಂಡು ಇಲ್ಲಿ ನಾನು ಪನ್ನೀರ್ ಮಿಕ್ಸಿ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಕ್ರೀಮ್ ಇದ್ದರೆ ಕ್ರೀಮ್ ಆದರೂ ಯೂಸ್ ಮಾಡ್ಬೋದು. ಸೊ ಪನ್ನೀರ್ ಹಾಕ್ಕೊಂಡು ನಾನು ಇದು ಅಷ್ಟು ಒಂದು 5 ಮಿನಿಟ್ಸ್ ಬಾಯ್ಲ್ ಮಾಡ್ಕೊಂಡೆ ಅಷ್ಟೇ, ಜಾಸ್ತಿ ಇಲ್ಲ. ಸ್ವಲ್ಪ ಈ ಥರ ಈ ಕನ್ಸಿಸ್ಟೆನ್ಸಿ ಇರಬೇಕು, ವಾಟ್ರಿಯಾಗೇ ಇರಬೇಕು. ಯಾಕಂದರೆ ಇದು ಗಟ್ಟಿ ಆದಮೇಲೆ ಗಟ್ಟಿ ಆಗುತ್ತೆ, ತಣ್ಣಗಾದ್ಮೇಲೆ ಫುಲ್ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ಆ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೋಡಿ, ಬಿಸಿ ಬಿಸಿ ಪಾಸ್ತಾ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ನಮಗೂ ಯೋಚನೆ ಇರಲ್ಲ ವೆಜಿಟೇಬಲ್ ತಿಂದಿಲ್ಲ ಅಂತ.
ಸೊ ಬೆಳಗ್ಗೆ ಹೋಗಿ ಬಂದಿದ್ವಲ್ಲ, ಸೊ ಇವಾಗ ಮತ್ತೆ ಸಾಯಂಕಾಲ ಹೋಗ್ತಾ ಇದ್ದೀವಿ. ಯಾಕಂದರೆ ಇವಳು ಸ್ವಲ್ಪ ಅಳ್ತಾನೆ ಇದ್ದಾಳೆ. ಸೊ ಅದಕ್ಕೆ ಸ್ವಲ್ಪ ಸಾಯಂಕಾಲ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊ ಬರೋಣ ಅಂತ ವಾಲ್ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ವಾಲ್ಮಾರ್ಟಲ್ಲಾದರೆ ಸ್ವಲ್ಪ ಚೆನ್ನಾಗಿ ಓಡಾಡ್ತಾಳೆ, ಓಡಾಡೋಕ್ಕೆ ಜನ ಸ್ವಲ್ಪ ಕಮ್ಮಿ ಇರ್ತಾರೆ, ಚೆನ್ನಾಗಿ ಓಡಾಡೋಕ್ಕೂ ಅವ್ಳಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹೆಣ್ಮಕ್ಳ ಲೈಫಲ್ಲಿ ಒಂದೊಂದು ಸ್ಟೇಜಲ್ಲೂ ಒಂದೊಂದು ಪೇಯ್ನ್ ಇದ್ದೇ ಇರುತ್ತೆ ಅಲ್ವಾ. ಇವಾಗ ಲೈಕ್ ಮದುವೆ ಆಗೋವರೆಗೂ ಒಂಥರ ಪೇಯ್ನು, ಮದುವೆ ಆದಮೇಲೆ ಒಂಥರ, ಆಮೇಲೆ ಪ್ರೆಗ್ನೆನ್ಸಿ, ಆಮೇಲೆ ಡೆಲಿವರಿ, ಅದೇ ಪ್ರೆಗ್ನೆನ್ಸಿ ಪೇಯ್ನೂ ಇರುತ್ತೆ, ಅವೆಲ್ಲ ನೋಡ್ಕೋಬೇಕಲ್ವ. ಪ್ರೆಗ್ನೆನ್ಸಿದೆಲ್ಲ ಒಬ್ಬರೇ ಆ ಪೇಯ್ನೆಲ್ಲ ಇರುತ್ತೆ. ನೆಕ್ಸ್ಟು ಡಿಲ್ವರಿ ಆದಮೇಲೆ ಡಿಲ್ವರಿ ಪೇಯ್ನು ಇರುತ್ತೆ. ಸೊ ಅದಾದಮೇಲೆ ಮತ್ತೆ ಬಾಲಂತನ ಅಂದರೆ ತುಂಬ ಗೊತ್ತಲ್ವ ಯಾವ ರೀತಿ ಇರುತ್ತೆ ಬಾಲಂತನ ಪೇಯ್ನು. ಅದು ಬಾಲಂತನ ಪೇಯ್ನು ಅಷ್ಟೊತ್ತಿಗೆ ಮಗುಗೆ ಹಾಲಿರುತ್ತೋ ಇರಲ್ವೋ ಅಂತ ಅದೊಂದು ಟೆನ್ಷನ್ನು, ಹಾಲಿದ್ದರೆ ಒಂದು ಟೆನ್ಷನ್ನು, ಹಾಲಿಲ್ಲ ಅಂದರೆ ಒಂದು ಟೆನ್ಷನ್ನು. ಸೊ ಅದು ಹಾಲು ಕೊಡುವಾಗ ಅದು ಸೊ ನಿಪ್ಪಲ್ ಪೇಯ್ನ್ ಇರುತ್ತೆ, ಅದು ಕ್ರ್ಯಾಕರ್ಸ್ ಬರೋದು. ನನಗೆ 2 ಮಕ್ಳಿಗೂ ಕ್ರ್ಯಾಕರ್ಸ್ ಬಂದಿತ್ತು, ನಿಪ್ಪಲ್ ಕ್ರ್ಯಾಕರ್ಸು ತುಂಬ ಫಸ್ಟ್ ಬೇಬಿಗೆ ಜಾಸ್ತಿ ಇತ್ತು, ಸೆಕೆಂಡ್ ಬೇಬಿಗೆ ಸ್ವಲ್ಪ ಕಮ್ಮಿ ಇತ್ತು. ಸೊ ಫಸ್ಟ್ ಬೇಬಿಗೆ ಜಾಸ್ತಿ ಇತ್ತಲ್ಲ, ಸೊ ನನಗೆ ಗೊತ್ತಿತ್ತು ಸೆಕೆಂಡ್ ಬೇಬಿಗೂ ಬರುತ್ತೆ ಅಂತೇಳಿ. ಸೊ ನಾನು ಮುನ್ನೆಚ್ಚರಿಕೆಯಿಂದ ಸ್ವಲ್ಪ ಪ್ರೆಗ್ನೆನ್ಸಿ ಟೈಮಲ್ಲೇ ಸ್ವಲ್ಪ ಮುನ್ನೆಚ್ಚರಿಕೆ ತಗೊಂಡೆ, ಅದಕ್ಕೆಲ್ಲ ಮಸಾಜ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಕಮ್ಮಿ ಬರೋ ಹಾಗೆ ನೋಡಿದೆ. ಬಟ್ ಆದರೂ ಬಂದಿತ್ತು ನಿಪ್ಪಲ್ ಪೇಯ್ನು. ಇನ್ನು ಅದೆಲ್ಲ ಆದಮೇಲೆ ಪಾಪುಗೆ ಫೀಡ್ ಮಾಡೋದು, ನೈಟ್ ನಿದ್ದೆ ಇರಲ್ಲ ಅದೊಂದು. ನೆಕ್ಸ್ಟು ಅದೆಲ್ಲ ಆದಮೇಲೆ ಪಾಪುಗೆ ಊಟ ಸ್ಟಾರ್ಟ್ ಮಾಡಬೇಕು. 5-6 ಮಂತ್ಸ್ ಆದಮೇಲೆ ಅವಳು ತಿನ್ನಲ್ಲ, ತಿಂತಾರೆ, ಒಬ್ಬೊಬ್ರು ತಿಂತಾರೆ, ಒಬ್ಬೊಬ್ರು ತಿನ್ನಲ್ಲ, ಅದೊಂದು ದೊಡ್ಡ ಪೈನು. ಮತ್ತು ಇವಾಗ ಸ್ವಲ್ಪ 1 ಇಯರ್ ಆದಮೇಲೆ ಪಾಪುಗೆ ಹಾಲು ಬಿಡಿಸೋದು. ಸೊ ಹಾಲು ಬಿಡಿಸೋದಂದರೆ ತುಂಬ ಅಂದರೆ ತುಂಬ ಕಷ್ಟ ಹಾಲು ಬಿಡಿಸೋದು. ಸೊ ನಾನು ಒಂದು ವಿಡಿಯೋ ಮಾಡ್ತೀನಿ, ನಾನು ಯಾವ ರೀತಿ ಹಾಲು ಬಿಡಿಸಿದೆ ಅಂತ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ನಾನು ಒಂದು ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆನೆಲ್ಲನೂ. ಸೊ ಇವಾಗ ಆ ಪೇಯ್ನು, ಪಾಪು ಬೇರೆ ಅಳ್ತಾ ಇರ್ತಾಳೆ ಹಾಲು ಬೇಕು ಅಂತ ಹೇಳ್ಬಿಟ್ಟು, ನಮಗೆ ಬೇರೆ ಪೇಯ್ನ್ ಇರುತ್ತೆ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಪಾಪುಗೆ ಮಕ್ಳು ಬೆಳೆಸೋದು ರೀತಿ, ನಾವು ಎಷ್ಟೇ ಕಷ್ಟಪಟ್ಟು ಯಾವುದೇ ರೀತಿಯಾಗಿ ಬೆಳೆಸ್ರಿ, ಒಂದು ಮಾತು ಬಂದೇ ಹೀಗೇನಾ ಮಕ್ಳಿಗೆ ಬೆಳೆಸೋದು ಅಂತ ಹೇಳ್ಬಿಟ್ಟು. ಸೊ ಆ ಮಾತು ಬರಬಾರ್ದು ಅಂತ ಎಷ್ಟು ಕಷ್ಟಪಟ್ಟು ಬೆಳೆಸ್ತೀವಿ, ಹಾಗೆ ಇರಬಾರ್ದು ಹೀಗಿರಬಾರ್ದು ಅಂತೇಳಿ. ಸೊ ಮಕ್ಕಳಿಗೆ ಬೆಳೆಸೋದೊಂದು ಕಷ್ಟ. ಸೊ ಅದಾದಮೇಲೆ ಅವ್ರ ಸ್ಟಡಿ, ಆಮೇಲೆ ನಾವೆಷ್ಟು ಮನೇಲಿ ನೋಡ್ಕೊಂಡು ಎಷ್ಟು ಓದಿಸಿದ್ರು ಒಂದಿನ ಅನ್ನೇ ಅಂತಾರೆ ಮನೇಲಿ ಯಾರೇ ಆಗಲಿ, ಒಂದಿನ ಅಂದೇ ಅಂತಾರೆ, ಹೀಗೆ ನಾವು ಮಕ್ಳಿಗೆ ಬೆಳೆಸೋದಾಗಲಿ ಓದಿಸೋದಾಗಲಿ ಎಲ್ಲನೂ ಅಂತ ಹೇಳ್ಬಿಟ್ಟು. ಸೊ ಅವ್ರದ್ದು ಹೋಮ್ವರ್ಕ್ ಅಂತೆ, ಅದಂತೆ ಇದಂತೆ, ಸ್ಕೂಲ್ಗೆ ಹೋದ್ಮೇಲೆ ಬಾಕ್ಸ್ ತಿನ್ನಲ್ಲ, ವಾಟ್ರ್ ಕುಡಿಯಲ್ಲ, ಅದೊಂದು ದೊಡ್ಡದು. ಮತ್ತು ಸ್ಕ್ರೀನ್ ನೋಡೋದು ದೊಡ್ಡದು. ಅದು ಸ್ಕ್ರೀನ್ ಬಿಡಿಸ್ಬೋದು ಅಂದರೆ ತುಂಬ ಕಷ್ಟ, ತುಂಬ ಕಷ್ಟ ಸ್ಕ್ರೀನ್ ಬಿಡಿಸೋದು ಅಂದರೆ. ಒಂದೊಂದು ಏಜಲ್ಲಿ ಒಂದೊಂದು ಬಾಧೆ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ. ಸೊ ಗಂಡಸ್ರೇನು ಮಾಮೂಲಿಯಾಗಿ ನೋಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಅವ್ರಿಗೇನು ಅಷ್ಟು ಅನ್ಸಲ್ಲ. ಪ್ರತಿಯೊಂದು ಸ್ಟೇಜಲ್ಲಿ ಹೆಣ್ಮಕ್ಳಿಗೆ ಬಾಧೆ ಅನ್ನೋದಿರುತ್ತೆ. ಅದು ಯಾಕೋ ಏನೋ ಗೊತ್ತಿಲ್ಲ, ಇದೆಲ್ಲ ಯಾವಾಗ ಹೋಗೋದು ಇಲ್ಲ ಇವೆಲ್ಲನೂ. ಸೊ ಈ ರೀತಿನೇ ಇರುತ್ತೆ.
ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನೋ ಅಂತೆಲ್ಲ ನಾನು ತೋರಿಸ್ತೀನಿ.
ಇನ್ನು ಇಲ್ಲಿ ಜಿಶಿಗೆ ಬಂದು ಇಲ್ಲಿ ಟಿಮ್ ಹಾಟ್ ಅಂದು ಗಿಫ್ಟ್ ಕಾರ್ಡ್ ಬಂದಿತ್ತು. ಅದಕ್ಕೋಸ್ಕರ ಅವ್ನು ನನಗೆ ಡೋನಟ್ ತೊಗೊತೀನಿ ಅಂತ ಫುಲ್ ಇದು ಮಾಡ್ತಾಯಿದ್ದ. ಅದಕ್ಕೆ ಅವ್ರ ಅಪ್ಪ ಸರಿ ಕೊಡಿಸ್ತೀನಿ, ಇಲ್ಲ ಅಂದರೆ ಅವ್ನು ನೈಟ್ ನಿದ್ದೆ ಸಹ ಮಾಡಲ್ಲ, ಬೆಳಿಗ್ಗೆ ಬೇಗ ಎದ್ದೊಳ್ಬಿಡ್ತಾನೆ, ನಡಿ ಪಾಪ ಡೋನಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಕೊಡಿಸ್ಬಿಟ್ರೆ ನೈಟ್ ಆದರೂ ನಿದ್ದೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವರಪ್ಪ ಇಲ್ಲಿ ಟಿಮ್ ಹಾಟನಿಗೆ ಬಂದು ಡೋನಟ್ಸ್ ಕೊಡಿಸ್ತಾ ಇದ್ದಾರೆ. ಅವನು ಹಾಗೆ ಎಲ್ಲಿಗಾದ್ರೂ ಹೋಗಬೇಕು, ಇಲ್ಲ ಏನಾದರೂ ತಗೋಬೇಕು ಅಂದರೆ ಅವ್ರು ನೈಟ್ ಸರಿಯಾಗಿ ನಿದ್ದೆನೇ ಮಾಡಲ್ಲ, ಅವನು ಬೇಗ ಎದ್ದೊಳ್ಬಿಡ್ತಾನೆ. ಅದಕ್ಕೆ ಅವರಪ್ಪ ಗೊತ್ತು ಅವ್ನು ನಿದ್ದೆ ಮಾಡಲ್ಲ, ಇವಾಗ ಕೊಡಿಸ್ಬಿಟ್ರೆ ಅವ್ನು ಸಮಾಧಾನ ಇರ್ತಾನೆ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿ ಡೋನಟ್ ತಗೊಂಡು ಇನ್ನು ನಾವು ವಾಲ್ಮಾರ್ಟಿಗೆ ಬಂದ್ವಿ. ಇಲ್ಲಾದರೆ ಪಾಪು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಳೆ. ಇಲ್ಲಿ ವಾಲ್ಮಾರ್ಟಲ್ಲಿ ಚೆನ್ನಾಗಿರುತ್ತೆ, ಜಾಗ ಚೆನ್ನಾಗಿರುತ್ತೆ ಆಟ ಆಡೋಕ್ಕೆ, ಪಾಪು ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ವಾಲ್ಮಾರ್ಟಿಗೆ ಬಂದ್ವಿ. ಇಲ್ಲೇನು ತಗೊಂಡಿಲ್ಲ, ನಾವು ಸುಮ್ಮನೆ ನೋಡ್ತಾ ಇದ್ದೀವಿ ಅಷ್ಟೇ. ಆಲ್ರೆಡಿ ಮೆಟ್ರೋದಲ್ಲಿ ಮಾರ್ನಿಂಗೇ ಎಲ್ಲ ತಗೊಂಡಿದ್ದೀನಿ ಏನೇನು ಬೇಕೋ ಎಲ್ಲನೂ. ಅದಕ್ಕೆ ಇಲ್ಲಿ ವಾಲ್ಮಾರ್ಟಲ್ಲಿ ಏನೂ ತಗೊಂಡಿಲ್ಲ, ಪಾಪುಗೋಸ್ಕರ ಇಲ್ಲಿ ವಾಲ್ಮಾರ್ಟಿಗೆ ಬಂದಿದ್ದು. ಇಲ್ಲೊಂದು 2 ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿದ್ವಿ, ಚೆನ್ನಾಗಿ ಆಟ ಆಡ್ತಾಳೆ ಅಂತ ಹೇಳ್ಬಿಟ್ಟು ಏನೂ ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಹೋಗುವಾಗ ಜಿಶುಗೂ ಪಾಪುಗಿಬ್ಬರಿಗೂ ಒಂದೊಂದು ಜೊತೆ ಚಪ್ಪಲಿ ತಗೊಂಡೆ. ಸುಮ್ಮನೆ ನೋಡ್ತಾ ಇದ್ದೆ, ಇಷ್ಟ ಆಯಿತು, ಚೆನ್ನಾಗಿದ್ದಾವೆ ಅಂತ ಹೇಳಿ ತಗೊಂಡೆ. ಇಲ್ಲಿ ನೋಡಿ, ಇಲ್ಲೇ ಮಿರರ್ ಕಾಣಿಸ್ಲಿ, ಪುಷ್ಪ ಸ್ಟೆಪ್ ಆಗ್ತಾಳೆ ಅವಳಿಗೆ ಅವಳು ನೋಡ್ಕೊಂಡ್ಬಿಟ್ಟು. ಇನ್ನು ಅಲ್ಲಿ ಟಾಯ್ ಸೆಕ್ಷನ್ಗೆ ಹೋದರೆ ಅಲ್ಲೆಲ್ಲ ಇರೋ ಟಾಯ್ಸ್ ಎಲ್ಲ ಕಿತ್ತು ಬಿಸಾಕ್ಬಿಡ್ತಾ ಇದ್ದಾಳೆ, ಎಲ್ಲ ಬೇಕು ಅಂತ ಹೇಳ್ಬಿಟ್ಟು ಇಲ್ಲೊಂದು 2 ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇನ್ನು ಮನೆಗೆ ವಾಪಸ್ ಹೋದ್ವಿ.
ಇವಾಗ ಔಟ್ಸೈಡಿಂದ ಬಂದು ಫಸ್ಟು ಫ್ರೆಶ್ ಅಪ್ ಆಗಿಬಿಟ್ಟು ನನಗೆ ಸ್ವಲ್ಪ ಪೇಯ್ನ್ ಜಾಸ್ತಿ ಅನ್ನಿಸ್ತಾ ಇತ್ತು. ಔಟ್ಸೈಡಿಂದನೇ ಬಿರಿಯಾನಿ ತಂದಿದ್ದೀವಿ. ಸೊ ನೈಟ್ಗೆ ಏನೂ ಮಾಡಿಲ್ಲ, ಅದೇ ತಿಂದ್ಬಿಡ್ತೀವಿ, ಬಿರಿಯಾನಿ ತಂದಿದ್ದೀನಿ. ಸೊ ನನಗೆ ಅಡುಗೆ ಮಾಡೋಕ್ಕೂ ಆಗ್ತಾಯಿಲ್ಲ, ಅದಕ್ಕೋಸ್ಕರ ನಾ ಹಸ್ಬೆಂಡ್ ಏನು ಬೇಡ ಔಟ್ಸೈಡಿಂದನೇ ತಂದುಬಿಡ್ತೀನಿ, ಬಿರಿಯಾನಿ ಏನಾದರೂ ತರ್ತೀನಿ ಅಂತ. ಬಟ್ ನಾನು ಸ್ವಲ್ಪನೇ ಇಷ್ಟೇ ತಿಂದಿದ್ದು, ಜಾಸ್ತಿ ತಿಂದಿಲ್ಲ. ಸೊ ಜಾಸ್ತಿ ತಿಂದರೆ ಮತ್ತೆ ಹಾಲು ಜಾಸ್ತಿ ಆಗುತ್ತಲ್ವ, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ತಿಂದೆ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.